ಪರಾಗಸ್ಪರ್ಶ ಆಗುವ ಸಂದರ್ಭದಲ್ಲಿ ಸ್ವಲ್ಪ ಕ್ರಾಸ್ ಪಾಲಿನೇಷನ್ ಆದಾಗ ಈ ರೀತಿಯ ಕಲರ್ ಬರ್ತದೆ. ಅಂದ್ರೆ ಇದು ಕುಂಬಳಕಾಯಿಯ ಕಲರ್, ಸೋರೆಕಾಯಿ.
ಇದು ಭೂಮಿ ಒಂಥರ ಬರಡು ಭೂಮಿ ತರ ಇತ್ತು.
ಹಾ
ಇಲ್ಲಿ ಕೃಷಿ ಆಗ್ತದೆ ಇಲ್ವಾ ಅಂತ ನಮ್ಗೆ ಸ್ವಲ್ಪ ಸಂಶಯ ಇತ್ತು.
ಹಾ
ಆದ್ರೆ ಪ್ರಯತ್ನ ಮಾಡಿದ್ರೆ ಯಾವುದು ಸಾಧ್ಯ ಇಲ್ಲ.
ಆ, Sampoorna Sahaja Krishi YouTube channel ಇಂದ ನಮಗೂ ಸಹ ಒಂದು ಕೆಲವೊಂದು ಮಾರ್ಗದರ್ಶನಗಳು ಸಹ ಸಿಕ್ಕಿದೆ. ಹಾಗಾಗಿ ಮುಂದೆ ನಾವು ಇದನ್ನ ಇನ್ನು ದೊಡ್ಡ ಮಟ್ಟದಲ್ಲಿ ನಾವು ಬೆಳೆಯುವ ಹಾಗೆ.
ಹಾ
ನಮ್ಮ ಎಲ್ಲಾ ಮಕ್ಕಳಿಗೆ ಸಾಕಾಗುವಷ್ಟು ತರಕಾರಿ ಮಧ್ಯಾಹ್ನದ ಬಿಸಿಯೂಟಕ್ಕೆ ಸಾಕಾಗದಿದ್ರು ಸ್ವಲ್ಪ ಮಟ್- ಪ್ರಮಾಣದ ತರಕಾರಿಯನ್ನು ಬೆಳೆದಿದ್ದೇವೆ ಈ ವರ್ಷ.
ಹಾ
ಸರಿಯಾಗಿ ಶಾಲೆಯ ಪ್ರಾರಂಭ ಆಗುವ ಮೊದಲು, ನಮ್ದು ಒಂಬತ್ತು ಕಾಲಿಗೆ ಶಾಲೆ ಪ್ರಾರಂಭ ಆಗ್ತದೆ. ಅದರ ಮೊದಲು ಬಂದು ಮಕ್ಕಳನ್ನು ಹಿಡ್ಕೊಂಡು ನೀರು ಹಾಕುವಂಥದ್ದು, ಅದಕ್ಕೆ ಗೊಬ್ಬರ ಹಾಕುವಂಥದ್ದು, ಸಸಿ ನೆಡುವಂಥದ್ದು ಎಲ್ಲ ಕೆಲಸವನ್ನು.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನಮ್ಮ ಬೆಳ್ತಂಗಡಿ ತಾಲೂಕಿನ ಸುಲ್ಕೇರಿ ಗ್ರಾಮದ ಶ್ರೀರಾಮ ಶಾಲೆಗೆ ಬಂದಿದ್ದೇನೆ. ಇಲ್ಲಿ ಶಿಶು ಮಂದಿರದ ಹಿಡಿದು ಹತ್ತನೇ ಕ್ಲಾಸ್ವರೆಗೆ ಕನ್ನಡ ಮೀಡಿಯಂ ಸ್ಕೂಲ್ ಇದು ನಿಮಗೆ ಕಾಣ್ತಾ ಇದೆ. ತುಂಬಾ ದೊಡ್ಡದಾಗಿರುವಂತಹ ಶಾಲೆ ಇದು. ಶಾಲೆಯಲ್ಲಿ ಎಲ್ಲರೂ ಕೂಡ ಅವರವರ ಕೆಲಸವನ್ನು ಸಹಜವಾಗಿ ಮಾಡ್ತಾರೆ, ಎಜುಕೇಶನ್ ಕೆಲಸಗಳನ್ನು. ಆದ್ರೆ ಅದರ ಮಧ್ಯದಲ್ಲಿ ಇವರು ಒಂದು ಕೈತೋಟವನ್ನು ಮಾಡಿದ್ದಾರೆ. ನೋಡಿ, ಇಲ್ಲಿ ಕಾಣ್ತಾ ಇರ್ಬೋದು, ಒಂದನೇ ಕ್ಲಾಸ್ನ ಮಕ್ಕಳು ಇಣುಕ್ತಿದ್ದಾರೆ. ಅದೇ ರೀತಿ ಹುಡುಗರು ಬ್ಯಾಚ್ ವೈಸ್ ಕೆಲಸ ಮಾಡ್ತಿದ್ದಾರೆ, ನೀರು ಹಿಡಿಯುವಂಥದ್ದು, ಟೀಚರ್ಗಳು ಅದನ್ನು ಗಮನಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಇದನ್ನೇ ಯಾಕೆ ತೋರಿಸ್ಲಿಕ್ಕೆ ಬಂದಿದೆ ಅಂತ ಹೇಳಿದ್ರೆ, ಮನೆಯಲ್ಲಿ ಕೈತೋಟ ಮಾಡೋದೇ ಕಷ್ಟ, ಮನೆಯಲ್ಲಿ ಕೃಷಿ ಮಾಡೋದೇ ಕಷ್ಟ. ಅಂಥದ್ರಲ್ಲಿ ಇವರು ಶಾಲೆಯ ಮಕ್ಕಳನ್ನು ಸೇರಿಸಿಕೊಂಡು ಶಾಲೆಗೆ ಬೇಕಾದ ಬಿಸಿಯೂಟಕ್ಕೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲದಿದ್ರು ಒಂದಷ್ಟು ಪ್ರಮಾಣದಲ್ಲಿ ಸಾವಯವ ತರಕಾರಿಯನ್ನು ಬೆಳಿಬೇಕು, ಅದರೊಟ್ಟಿಗೆ ಮಕ್ಕಳಿಗೆ ಸಾವಯವ ಕೃಷಿ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಅದನ್ನು ಅದು ನಮಗೆ ಎಲ್ಲರಿಗೂ ಕೂಡ ಇನ್ಸ್ಪೈರ್ ಆಗುವಂಥದ್ದು. ನೀವು ಯಾರ್ಯಾರು ನೋಡ್ತಿದ್ದೀರಿ ಸ್ಕೂಲ್ಗೆ ಸಂಬಂಧಿಸಿರೋರು, ನಿಮ್ಮ ಮಕ್ಕಳು ಎಷ್ಟೋ ಕಡೆ ಅಲ್ಲಿ ಸ್ಕೂಲ್ಗೆ ಹೋಗ್ತಿರ್ಬೋದು, ನೀವು ಟೀಚರ್ಗಳಿರ್ಬೋದು, ಎಚ್ ಎಮ್ಗಳಿರ್ಬೋದು, ಎಜುಕೇಶನ್ ಸೊಸೈಟಿಗಳು ನಡೆಸ್ತಾ ಇರ್ಬೋದು. ನಿಮ್ಗೆ ಎಷ್ಟೋ ಜನರಿಗೆ ತುಂಬಾ ಜಾಗಗಳಿರ್ತದೆ. ನೀವು ಎಷ್ಟೋ ಜನರು ಆಲ್ರೆಡಿ ಮಾಡ್ತಾ ಇದ್ರಿ, ಮಾಡೋದನ್ನು ಇನ್ನೂ ಚೆನ್ನಾಗಿ ಮಾಡೋದು ಹೇಗೆ, ಯಾರು ಪ್ರಾರಂಭ ಮಾಡಿಲ್ಲ ಅವ್ರು ಹೇಗೆ ಪ್ರಾರಂಭ ಮಾಡೋದು ಅನ್ನುವಂಥದ್ದಕ್ಕೂ ಒಂದು ಇದು ದಾರಿಯಾಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ನಾನು ಇದನ್ನು ಕವರ್ ಮಾಡ್ತಾ ಇರುವಂಥದ್ದು. ಇಲ್ಲದ್ರೆ ನಮ್ದು ಸಾಧಾರಣ ಮನೆಗಳಲ್ಲಿ ಮಾಡುವಂಥ ಕೃಷಿಯ ಬಗ್ಗೆ ಮಾತ್ರ ಮಾಡುವಂಥದ್ದು. ಅದರಿಂದಾಗಿ ಇವತ್ತು ನಾನು ಈ ಶಾಲೆಯಲ್ಲಿ ಏನೇನು ಬೆಳೀತಾರೆ ಮತ್ತು ಹೇಗೆ ಅದಕ್ಕೆ ಯೋಜನೆಗಳನ್ನು ಮಾಡ್ಕೊಂಡಿದ್ದಾರೆ ಅನ್ನುವಂಥ ಸಂಗತಿಯನ್ನು ಡೀಟೇಲ್ ಆಗಿ ನಿಮಗೆ ತೋರಿಸ್ತೇನೆ, ಬನ್ನಿ. ನೋಡಿ ಸ್ನೇಹಿತರೆ, ಎಷ್ಟೋ ಟೆಕ್ನಾಲಜಿಗಳು ನಮ್ಮ ರೈತರಿಗೆ ಗೊತ್ತಿಲ್ಲ, ಆದ ಟೀಚರ್ಗಳು ಈ ಟೆಕ್ನಾಲಜಿಗಳನ್ನು ಅಳವಡಿಸಿದ್ದಾರೆ. ಇಲ್ಲಿ ಅಲಸಂಡೆ ನೆಟ್ಟಿರ್ಬೋದು, ನಿಮ್ಗೆ ಕಾಣಬಹುದು. ಬಳ್ಳಿಗಳನ್ನು ಬಿಡ್ಲಿಕ್ಕೆ ಅಡರ್ಗಳು ಸಿಗುವುದಿಲ್ಲ, ಅದಕ್ಕೋಸ್ಕರ ಇವರು ಹಗ್ಗದ ಸಹಾಯದಿಂದ ಅಲಸಂಡೆಯ ಬಳ್ಳಿಯನ್ನು ಇಲ್ಲಿ ಸಿದ್ಧ ಮಾಡ್ತಿದ್ದಾರೆ. ಬಸಳೆಯನ್ನು ಕೂಡ ಇಲ್ಲಿ ಬೆಳೀತಿದ್ದಾರೆ, ನಿಮಗೆ ಕಾಣಬಹುದು. ಬಸಳೆಯ ದೊಂಪ ನಿಮಗೆ ಕಾಣ್ತಿದೆ. ಸುಮಾರು ಒಂದು ಇಪ್ಪತ್ತು ಬುಡ ಬಸಳೆಯನ್ನು ಹಾಕಿದ್ದಾರೆ. ತುಂಬಾ ಬೆಂಡೆಕಾಯಿ ಹಾಕಿದ್ದಾರೆ. ಸಾಧಾರಣ ಶಾಲೆಗೆ ಬೇಕಾದಷ್ಟು ಅಲ್ಲದಿದ್ರು ಯಾವುದು ಬೇಕು ಅದು ಇಲ್ಲಿ ರೆಡಿ ಆಗ್ತಿದೆ. ದೊಡ್ಡ ದೊಡ್ಡ ವೆರೈಟಿಯ ಬೆಂಡೆಕಾಯಿ ಬೆಳೆದಿರುವಂಥದ್ದು ನೀವು ಇಲ್ಲಿ ಕಾಣ್ಬೋದು. ಎಷ್ಟೋ ಸಲ ನಮ್ಮ ಮನೆಗಳಲ್ಲೂ ಕೂಡ ಇಷ್ಟಿಷ್ಟು ದೊಡ್ಡ ವೆರೈಟಿಯ ಬೆಂಡೆಕಾಯಿ ಬೆಳೆಯುವುದಿಲ್ಲ. ಅಷ್ಟಭುಜದ ಬೆಂಡೆ ನೋಡಿ, ಇದು ಇದನ್ನು ವೈಟ್ ಬೆಂಡೆ ಅಂತ ಹೇಳುವಂತ ನೋಡಿ. ಈ ರೀತಿ ಸುಮಾರು ಒಂದು ಇಪ್ಪತ್ತು ಸೆನ್ಸಲ್ಲಿ ಇಲ್ಲಿ ಬೆಳೆಸಿದ್ದಾರೆ. ಇದನ್ನು ಬೆಳೆಸಬೇಕಾದ್ರೆ ಇದಕ್ಕೆ ಶಾಲೆಯ ಅಧ್ಯಕ್ಷರು ಅತ್ಯಂತ ಮುಖ್ಯ ಆಗಿರುವಂಥದ್ದು. ನಮ್ಮ ಜೊತೆ ರಾಜು ಮಾಸ್ಟರ್ ಇದ್ದಾರೆ, ಈ ಶಾಲೆಯ ಅಧ್ಯಕ್ಷರು. ಸುಮಾರು ಮೂವತ್ತ ಮೂರು ವರ್ಷಗಳ ಕಾಲ ಶಾಲೆಯಲ್ಲಿ ಶಿಕ್ಷಕರಾಗಿದ್ದು ಕೆಲಸ ಮಾಡಿದವರು. ಒಬ್ಬರು ಪರಿಪೂರ್ಣ ಆಲ್ರೌಂಡರ್ ಅಂತ ಹೇಳ್ಬೋದು. ಶಾಲೆಯ ಎ ಟು ಝಡ್ ಕೆಲಸಗಳು ಗೊತ್ತಿದ್ದವರು ಈ ರೀತಿ ಕೆಲಸ ಮಾಡ್ಲಿಕ್ಕೆ ಆಗುದು. ಸರ್, ಈ ರೀತಿ ಒಂದು ಸವಾಲಿನ ಕೆಲಸ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದೇ ಕಷ್ಟ ಅಂತಂದ್ರೆ ಅದರ ಮಧ್ಯದಲ್ಲಿ ಇಂತಹ ಒಂದು ಮಾಡೆಲ್ ಅನ್ನು ನೀವು ಮಾಡಿದ್ರಿ, ಇದನ್ನು ಹೇಗೆ ಯಾಕೆ ಪ್ರಾರಂಭ ಮಾಡಿದ್ರಿ?
ನಮ್ಮ ಶಾಲೆಯಲ್ಲಿ ಸುಮಾರು ಆರುನೂರೈವತ್ತು ಮಕ್ಕಳಿದ್ದಾರೆ ಈ ಕ್ಯಾಂಪಸ್ನೊಳಗೆ. ಅವರಿಗೆ ನಾವು ಮಧ್ಯಾಹ್ನದ ಬಿಸಿ ಊಟದ ವ್ಯವಸ್ಥೆ ಸರ್ಕಾರದೊಂದಿಗೆ ನಾವು ಸಹ ಸೇರಿ ಮಾಡ್ತಾ ಇದ್ದೇವೆ. ಅದಕ್ಕೆ ಒಂದು ಆ, ಸರಿಯಾಗಿ ಆ, ಮಧ್ಯಾಹ್ನದ ಬಿಸಿ ಊಟ ಆಗಬೇಕಾದ್ರೆ ಅದಕ್ಕೆ ತರಕಾರಿ ಇತ್ಯಾದಿ ಬೇಕಾಗ್ತದೆ. ಸರ್ಕಾರದ ಕೊಡುಗೆ ಇದೆ ಇದರಲ್ಲಿ. ಆದರೆ ಅದನ್ನು ಮತ್ತೂ ಚೆನ್ನಾಗಿ ಮಾಡುವ ದೃಷ್ಟಿಯಿಂದ ಇಂಥ ಒಂದು ಕೈತೋಟದ ಅವಶ್ಯಕತೆ ನಾವು ಮೊದಲು ಕಂಡಿದ್ದೇವೆ. ಆದ್ದರಿಂದ ಆ, ಮಾತಾಜಿ ಇಲ್ಲಿ ನಾವು ಶಿ- ಶಿಕ್ಷಕರನ್ನು ಶಿಕ್ಷ ಸೇರಿಸಿ ನಿಮಗೆ ಯಾರಿಗೆ ಆಸಕ್ತಿ ಉಂಟು ಅಂತ ಕೇಳಿ ನಮ್ಮಲ್ಲಿ ಲಭ್ಯವಿರುವಂತಹ ಒಂದು ಇಪ್ಪತ್ತು ಸೆನ್ಸ್ ಸ್ಥಳದಲ್ಲಿ ನಾವು ಈ ಸ್ಥಳವನ್ನು ಉಪಯೋಗಿಸಿ ಮಾಡಬೇಕು, ಮತ್ತೆ ಅದರ ಪೂರ್ಣ ಪ್ರಯೋಜನವನ್ನು ಬಿಸಿ ಊಟಕ್ಕೆ ಬಳಸಬೇಕು, ಅದರಲ್ಲಿ ಬಂದ ಉತ್ಪತ್ತಿಯನ್ನು ಅಂತೇಳಿ ಯೋಚನೆ ಮಾಡಿದ್ದೇವೆ.
ಇದು ಮಾಡುವಾಗ ಇದು ಯೋಜನೆ ಸಕ್ಸಸ್ ಆಗುತ್ತೆ ನಿಮ್ಮ ಮನಸ್ಸಲ್ಲಿ ಇತ್ತ?
ನಿಜವಾಗಿ ಸವಾಲು, ಅದಕ್ಕೆ ಪ್ರತಿದಿನ ನೋಡಬೇಕು. ಆ ಆದ್ರೆ ಮಾತಾಜಿಯವರು, ನಮ್ಮ ಶಿಕ್ಷಕಿಯರು ಅದನ್ನು ಸರಿಯಾಗಿ ಶಾಲೆಯ ಪ್ರಾರಂಭ ಆಗುವ ಮೊದಲು, ನಮ್ದು ಒಂಬತ್ತು ಕಾಲಿಗೆ ಶಾಲೆ ಪ್ರಾರಂಭ ಆಗ್ತದೆ, ಅದರ ಮೊದಲು ಬಂದು ಮಕ್ಕಳನ್ನು ಹಿಡ್ಕೊಂಡು ನೀರು ಹಾಕುವಂಥದ್ದು, ಅದಕ್ಕೆ ಗೊಬ್ಬರ ಹಾಕುವಂಥದ್ದು, ಸಸಿ ನೆಡುವಂಥದ್ದು ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಈ ರೀತಿ ಕೈತೋಟಗಳು ಮಾಡಬೇಕಾದ್ರೆ ಮಕ್ಕಳನ್ನು ಹ್ಯಾಂಡಲ್ ಮಾಡೋದು ದೊಡ್ಡ ಕೆಲಸ, ಅದು ಟೀಚರ್ಗಳ ಕೆಲಸ. ಆ ರೀತಿಯ ಕೆಲಸವನ್ನು ಇಲ್ಲಿ ಮಾಡದೇ ಇರುವಂಥ ಟೀಚರ್ಗಳು ನಮ್ಮ ಜೊತೆ ಇದ್ದಾರೆ. ಈ ಶಾಲೆಯಲ್ಲಿ ಟೀಚರ್ ಅಂತ ಹೇಳಿ ಕರೆಯುವುದಿಲ್ಲ, ಅವರಿಗೆ ಮಾತಾಜಿ ಅಂತ ಕರೀತಾರೆ ಕರೀತಾರೆ. ನಮ್ಮೊಟ್ಟಿಗೆ ಶಶಿಕಲಾ ಮಾತಾಜಿ ಅವರಿದ್ದಾರೆ. ಮಾತಾಜಿ ನಮಸ್ತೆ.
ನಮಸ್ತೆ ಸರ್.
ಈ ರೀತಿ ಒಂದು ಮಕ್ಕಳನ್ನು ಓದಿಸುವುದೇ ಕಷ್ಟ ಉಂಟು ಇವತ್ತಿನ ಕಾಲದಲ್ಲಿ.
ಹೌದು
ಬೇರೆ ಬೇರೆ ಟೈಪ್ನ ಡಿಫ್ರೆಂಟ್ ಮೈಂಡ್ ಸೆಟ್ನ ಮಕ್ಕಳಿರ್ತಾರೆ ಇಲ್ಲಿ.
ಹೌದು ಹೌದು ಸರ್.
ಅಂಥದ್ರಲ್ಲಿ ಅವರನ್ನ ಕೃಷಿಗೆ ತರಬೇಕು ಅಂತ ಹೇಳಿದ್ರೆ ಹೇಗೆ ನೀವು ಯೋಜನೆಯನ್ನು ಮಾಡಿದ್ರಿ?
ಒಂದು ಐದು ಸೆನ್ಸ್ ಜಾಗದಲ್ಲಿ ಕೃಷಿಯನ್ನು ಪ್ರಾರಂಭಿಸಿದ್ದು.
ಹಾ
ಮೊದಲಿಗೆ ಬದನೆ ಗಿಡ ಹಾಕಿದ್ವಿ, ಅದು ಸಕ್ಸಸ್ ಆಗ್ತದೆ ಇಲ್ವಾ ಅಂತ ಹೇಳಿ ಒಂದು ಭಯ ಇತ್ತು ನಮ್ಗೆ.
ಹಾ
ಅದನ್ನು ಮಕ್ಕಳು ಪ್ರತಿ ದಿವಸ ಬಂದು ನೀರು ಹಾಕ್ತಾ ಮತ್ತೆ ಅದರಲ್ಲಿ ಸ್ವಲ್ಪ ಫಲ ಬರ್ಲಿಕ್ಕೆ ಪ್ರಾರಂಭ ಆದ ತಕ್ಷಣ ಉಳಿದ ಎಲ್ಲ ಗಿಡಗಳನ್ನು, ಹೀರೆಕಾಯಿ ಇರ್ಬೋದು, ಬೆಂಡೆಕಾಯಿ, ಈ ಬೀಜಗಳನ್ನು ಹಾಕುವಾಗ ವಿದ್ಯಾರ್ಥಿಗಳು ಕೂಡ ಬಹಳ ಆಸಕ್ತಿಯಿಂದ ಭಾಗವಹಿಸ್ಲಿಕ್ಕೆ ಪ್ರಾರಂಭಿಸಿದ್ರು.
ಹ್ಮ್ ಹ್ಮ್
ಈಗ ನಾವು ಹೇಳದೆಯೂ ಸಹ ಪ್ರತಿ ದಿವಸ ಬೆಳಿಗ್ಗೆ ಸಂಜೆ ಬಂದು ನೀರು ಹಾಕುವಂಥದ್ದು, ಗೊಬ್ಬರ ಕೊಡುವಂಥದ್ದು ಅದನ್ನೆಲ್ಲ ಮಾಡ್ತಾ ಇದ್ದಾರೆ.
ಹ್ಮ್ ಹಾ
ಈ ಇದ್ರ ಈ ಸಂಪೂರ್ಣ ಮೊದಲು ಐದು ಸೆನ್ಸ್ ಜಾಗದಲ್ಲಿ ಮಾಡಿದಂತ ಕೃಷಿಯೇ ಮುಂದುವರಿಕೆ ಭಾಗವಾಗಿ ಎಲ್ಲ ಜವಾಬ್ದಾರಿಯನ್ನು ತಗೊಂಡದ್ದು ನಮ್ಮ ಶಾಲೆಯ ಚೇತನ ಶಿಕ್ಷಕಿ ಮತ್ತೆ ಸವಿತಾ ಅಂತೇಳಿ.
ಹ್ಮ್ ಹಾ
ನಾವೆಲ್ಲರೂ ಅವರಿಗೆ ಸಪೋರ್ಟ್ ಆಗಿ ಆಗಾಗ ಬಂದು ನಮಗೆ ಸಮಯ ಸಿಕ್ಕಾಗ ಅವರ ಜೊತೆ ಕೈ ಜೋಡಿಸ್ತಿರ್ತೇವೆ.
ಹಾ
ಅದರ ಜೊತೆಗೆ ನಮ್ಮ ಶಾಲೆಯ ಆಡಳಿತ ಮಂಡಳಿ ಜೊತೆಗೆ ಆಡಳಿತ ಮಂಡಳಿಯ ಸದಸ್ಯರಾದ ಯೋಗೀಶ್ ಬೋಳ್ವಾಲ್ ಮತ್ತೆ ಆ ರಾಜೇಶ್ ಶೆಟ್ರ್ ಇವರಿಬ್ಬರ ಮನೆಯಿಂದ ಗೊಬ್ಬರ, ಅದು ವಿದ್ಯಾರ್ಥಿಗಳು ಸಗಣಿ ತಂದು ಕೊಟ್ಟು ಆ ಆ ರೀತಿಯೆಲ್ಲ ನಾವು ಸಾವಯವ ಗೊಬ್ಬರವನ್ನು ಬಳಸಿ ಎಲ್ಲ ಕೃಷಿಗಳನ್ನು ಮಾಡಿರುವಂತದ್ದು.
ಹಾ ಹಾ ಹ್ಮ್ ಹಾ
ನಮ್ಮ ಎಲ್ಲಾ ಮಕ್ಕಳಿಗೆ ಸಾಕಾಗುವಷ್ಟು ತರಕಾರಿ ಮಧ್ಯಾಹ್ನದ ಬಿಸಿಯೂಟಕ್ಕೆ ಸಾಕಾಗದಿದ್ರು ಆ ಸಾಧ್ಯ ಆದಷ್ಟು ಸ್ವಲ್ಪ ಮಟ್ ಪ್ರಮಾಣದ ತರಕಾರಿಯನ್ನು ಬೆಳೆದಿದ್ದೇವೆ ಈ ವರ್ಷ.
ಹಾ ಹಾ
ಇದು ಭೂಮಿ ಒಂಥರ ಬರಡು ಭೂಮಿ ತರ ಇತ್ತು, ಇಲ್ಲಿ ಕೃಷಿ ಆಗ್ತದೆ ಇಲ್ವಾ ಅಂತ ನಮ್ಗೆ ಸ್ವಲ್ಪ ಸಂಶಯ ಇತ್ತು.
ಹಾ ಹಾ
ಆದ್ರೆ ಪ್ರಯತ್ನ ಮಾಡಿದ್ರೆ ಯಾವುದು ಸಾಧ್ಯ ಇಲ್ಲ ಎನ್ನುವುದಕ್ಕೆ ಈ ಕೃಷಿ ತೋಟವನ್ನು ಈಗ ನೋಡಿದಾಗ ನಮ್ಗೆ ಖುಷಿ ಆಗ್ತದೆ, ಸಾಧ್ಯ ಇದೆ ಅಂತೇಳಿ.
ಎಲ್ಲವೂ ಸಾಧ್ಯ ಇದೆ ಅಂತ ಹೇಳೋದಕ್ಕೆ.
ಆ, ಮೊದ್ಲಿಗೆ ಇಲ್ಲಿ ಯಾವುದೇ ಗಿಡಗಳು ಇರ್ಲಿಲ್ಲ, ಒಂದು ಭೂಮಿ ಬಡ ಭೂಮಿ ತರ ಇತ್ತು.
ಅಲ್ಲ. ಹ್ಮ್.
ಅದಕ್ಕೆ ನೀರು ಹಾಯಿಸಿ ಗೊಬ್ಬರ ಹಾಕಿ ಅದನ್ನು ಹದಗೊಳಿಸಿ ಮತ್ತೆ ಬೀಜ ಹಾಕಿದ ನಂತರ ಈ ವಿದ್ಯಾರ್ಥಿಗಳೆಲ್ಲ ಬಂದು ಗೊಬ್ಬರ ಹಾಕ್ಲಿಕ್ಕೆ, ಅದಕ್ಕೆ ಮಣ್ಣು ಹಾಕ್ಲಿಕ್ಕೆ ಎಲ್ಲ ನಮ್ಗೆ ಸಹಕಾರ ಮಾಡ್ತಾ ಇದ್ರು.
ಹಾ
ಒಟ್ಟಿನಲ್ಲಿ ಈ ವರ್ಷದ ಸ್ವಲ್ಪ ಪ್ರಮಾಣದಲ್ಲಿ ಮಾಡಿದ್ರು ಕೂಡ ಯಶಸ್ವಿ ಆಗಿದೆ ಅಂತೇಳಿ ನಮ್ಗೆ ಅನಿಸ್ತದೆ. ಇದು ಕೃಷಿ ಹಾಕಿದ ತಕ್ಷಣ, ಬೀಜ ಹಾಕಿದ ತಕ್ಷಣ ಆ ಬಳ್ಳಿ ಅಥವಾ ಗಿಡ ಬಂದ ನಂತರ ಅದರಲ್ಲಿ ಫಲ ಬಿಟ್ಟಾಗ ಬಹಳ ಖುಷಿ ಆಗ್ತದೆ.
ಹಾ ಹಾ
ಇದು ಆಗ್ತದ ಇಲ್ವಾ ಅಂತ ಮೊದಲೇ ಒಂದು ಸಂಶಯ ಇರ್ತಿತ್ತು, ಆದಾಗ ಇನ್ನು ಬಹಳ ಖುಷಿ ಆಯ್ತು.
ಹಾ
ವೆರೈಟಿ ವೆರೈಟಿ ಒಂದು ಹತ್ತು ಬಗೆಯ ತರಕಾರಿಗಳನ್ನು ಬೆಳೆದಿದ್ದೇವೆ ಈ ಸಲ ನಾವು ಶಾಲೆಯಲ್ಲಿ.
ಹಾ ಹಾ
ಇದ್ರ ಇದಕ್ಕೆ ನಮ್ಮ ಶಾಲೆಯ ಹೆಚ್ಚಿನ ಪ್ರಮಾಣದಲ್ಲಿ ಒಂಬತ್ತನೇ ತರಗತಿಯ ಹುಡುಗರು ತುಂಬಾ ಸಹಕಾರ ಮಾಡ್ತಾರೆ.
ಹಾ ಹ್ಮ್
ನಾವು ಹೇಳದಿದ್ರು ಸಹ ಬ ಬಂದು ಬೆಳಿಗ್ಗೆ ಸಂಜೆ ನೀರು ಹಾಕುವಂಥದ್ದು, ಚಪ್ಪರ ಹಾಕುವಂಥದ್ದು, ಎಸ್ಪೆಷಲಿ ಎಲ್ಲ ಚಕ್ ಚಪ್ಪರಗಳನ್ನು ಆ ಹೀರೆ ಗಿಡಕ್ಕಿರ್ಬೋದು, ಬಸಳೆಗೆ ಎಲ್ಲ ಅವರೇ ಹಾಕಿಸಿದ್ದು, ಅವರ ಕೈಯಿಂದಲೇ ನಾವು ಹಾಕಿಸುವಂಥದ್ದು. ಇದರಿಂದ ಮಕ್ಕಳು ಕೂಡ ಮನೆಯಲ್ಲಿ ಮಾಡ್ಲಿಕ್ಕೆ ಆಸಕ್ತಿ ಆಯ್ತು ಅವರಿಗೆ. ಮಕ್ಕಳಿಗೆ ಅದ್ರ ಸ್ವಲ್ಪ ಕೂಡ ಜ್ಞಾನವೇ ಇರ್ಲಿಲ್ಲ, ಕೃಷಿ ಹೇಗೆ ಮಾಡ್ಬೇಕು, ಅದಕ್ಕೆ ಯಾವ ಗೊಬ್ಬರ ಹಾಕ್ಬೇಕು, ಯಾವ ಬಳ್ಳಿಗೆ ಬಂದ್ರೆ ಯಾವ ರೀತಿ ಚಪ್ಪರ ಬಿಡ್ಬೇಕು, ಅದೆಲ್ಲ ಜ್ಞಾನವೇ ಇರ್ಲಿಲ್ಲ.
ಹಾ
ನಮ್ಗೆ ಸ್ವಲ್ಪ ಹಿರಿಯರ ಸಹಕಾರದಿಂದ ಆಡಳಿತ ಮಂಡಳಿ ಇರ್ಬೋದು, ಮತ್ತೆ ಊರಿನವರು ಸ್ವಲ್ಪ ಇಲ್ಲಿ ಆಚೆ ಈಚೆ ಮಾರ್ಗದಲ್ಲಿ ಹೋಗುವವರು ಸ್ವ ಸ್ವಲ್ಪ ಹಿರಿಯರು ಕೂಡ ನಮಗೆ ಸಹಾಯ ಮಾಡ್ತಾರೆ. ಇದನ್ನು ನೋಡಿ ಖುಷಿಯಾಗಿ ಬಂದು ಕೆಲವೊಬ್ರು ಕೆಲವೊಂದು ಗಿಡಗಳನ್ನು ಕೂಡ ಕೊಟ್ಟಿದ್ದಾರೆ ನಮ್ಗೆ.
ಹ್ಮ್
ಅದನ್ನು ಕೂಡ ಇದ್ರಲ್ಲಿ ನೆಟ್ಟಿದ್ದೇವೆ. ಅದರ ಜೊತೆಗೆ
ನಿಮ್ಮ ಮನೆಯಲ್ಲಿ ಕೃಷಿ ಎಕ್ಸ್ಪೀರಿಯನ್ಸ್ ಇದೆಯಾ ನಿಮಗೆ?
ಎಕ್ಸ್ಪೀರಿಯನ್ಸ್ ಇದೆ ಸರ್. ನಾವು ಕೃಷಿಕ ಕುಟುಂಬದಿಂದ ಬಂದವರಾಗಿರುವುದರಿಂದ ನಮ್ಮಲ್ಲಿ ಗದ್ದೆ ಇದೆ, ಮತ್ತೆ ಇದು ನಾಟಿ ಮಾಡ್ತೇವೆ, ತರಕಾರಿ ಗಿಡ ಎಲ್ಲ ಮಾಡ್ತೇವೆ.
ಹಾ, ಮನೆಯಲ್ಲಿ ಹಾ ಮನೆಯಲ್ಲಿ ಮಾಡಿದ್ದೀರಿ. ಹಾ ತರಕಾರಿ ಗಿಡ ಎಲ್ಲ ಮಾಡ್ತೀರಿ? ಹಾ ಹಾ ಹಾ
ಮಾಡರ್ನ್ ಆಗಿ ಮಾಡ್ಲಿಕ್ಕೆ ಗೊತ್ತಿಲ್ಲ, ನಾವು ಹಳೆ ವಿದ್ಯಾವಿಧಾನವನ್ನೇ ಬಳಸ್ತಾ ಇದ್ದೇವೆ.
ಹಾ ಶಾಲೆಯ ಅಧ್ಯಕ್ಷರು ಮತ್ತೆ ಶಾಲೆಯ ಶಿಕ್ಷಕರು ಮಾತಾಡಿದ ನೀವು ಕೇಳಿದ್ರಿ. ನೋಡಿ, ಇಲ್ಲಿ ಹೀರೆಕಾಯಿಯ ಚಪ್ಪರ ನೋಡಿ ಹೇಗಿದೆ ಅಂತ. ಒಳಗಡೆ ಚಪ್ಪರ ಹಾಕಿದ್ದಾರೆ, ಅದರಲ್ಲಿ ಪೂರ್ತಿ ಹೀರೆಕಾಯಿಯನ್ನು ಹಾಕಿದ್ದಾರೆ. ನೋಡಿ, ದೊಡ್ಡ ದೊಡ್ಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೊಡ್ಡ ದೊಡ್ಡ ವೆರೈಟಿಯ ಹೀರೆಕಾಯಿಗಳು ಪೂರ್ತಿ ಬಳ್ಳಿ ಜೋತುಕೊಂಡಿದೆ. ಅಷ್ಟು ಹೀರೆಕಾಯಿಗಳಾಗಿದೆ. ಇಲ್ಲಿ ಹೀರೆಕಾಯಿ ಆಗಿದೆ, ಇಲ್ಲಿ ಆಗಿದೆ, ಇಲ್ಲಿ ಆಗಿದೆ. ಮತ್ತು ಹೀರೆಕಾಯಿಗಳನ್ನು ಕೂಡ ತುಂಬ ಸುಂದರವಾಗಿ ಇಲ್ಲಿ ಮಾಡಿದ್ದಾರೆ. ಭಾರಿ ಪ್ಲ್ಯಾಂಡ್ ಅಂತಲ್ಲ, ಆದರೂ ಮಾಡಿರೋ ಪ್ಲಾನೇ ಚೆನ್ನಾಗಿದೆ. ನೋಡಿ, ಇದೆಲ್ಲ ಕೂಡ ಬೀಜಕ್ಕೆ ಇಟ್ಟಿರುವಂಥದ್ದು ಹೀರೆಕಾಯಿಯನ್ನು. ಆಗ ಬೀಜವನ್ನು ಇನ್ನೊಬ್ಬರ ಹತ್ರ ಕೇಳುವಂಥ ಪರಿಸ್ಥಿತಿಗಳು ಬರುವುದಿಲ್ಲ. ನಾವು ಕೈತೋಟ ಮಾಡುವವರು ಫಸ್ಟ್ ಬೀಜಗಳನ್ನು ಸಂಗ್ರಹ ಮಾಡೋದನ್ನು ನಾವು ಕಲಿಬೇಕು. ಬದನೆ ಒಂದು ಸುಲಭದ ಆಹಾರ. ನೋಡಿ, ಇಲ್ಲಿ ಪೂರ್ತಿ ಬದನೆಯನ್ನು ಹಾಕಿದ್ದಾರೆ. ಇಲ್ಲಿ ನೋಡಿ, ಈ ವೆರೈಟಿಯನ್ನು ನೋಡ್ಬೋದು ನೀವು. ಇದು ತುಂಬ ವೈಟ್ ಆಗಿ ತುಂಬ ಇದರಲ್ಲಿ ಬದನೆಕಾಯಿ ಆಗ್ತದೆ. ನಾವು ಸಾಧಾರಣ ಗುಳ್ಳ ಬದನೆ ಹಿಂದೆಗೆ ಬಿದ್ದಿರ್ತೇವೆ, ಆದರೆ ನೋಡಿ ಜೊಂಕುಲಿ ಜೊಂಕುಲಿ ಬದನೆ ಆಗ್ತದೆ. ಇದು ಕೂಡ ಚೆನ್ನಾಗಿರ್ತದೆ. ಒಂದರಲ್ಲೇ ತುಂಬ ವೆರೈಟಿಯ ಬದನೆಗಳು ಆಗುವಂಥದ್ದು. ತರಕಾರಿಯ ಬಗ್ಗೆ ಇರುವಂಥ ಕೌತುಕವನ್ನು ಎಲ್ಲ ಕೂಡ ನೋಡಿದ್ದೀರಿ. ಆದರೆ ಅದರೊಟ್ಟಿಗೆ ನಮ್ಮ ಟ್ರಸ್ಟಿ ಆಗಿರುವಂಥ ಶಾಲೆದು ಯೋಗೇಶ್ ಇದ್ದಾರೆ. ಸಹಜವಾಗಿ ಹಳ್ಳಿಗಳಲ್ಲೆಲ್ಲ ಹೇಗೆ ಅಂತ ಹೇಳಿದ್ರೆ, ಕೃಷಿ ಮಾಡೋದು ಬೇಡ ಅಂತೇಳಿ ಮನೆಯಲ್ಲಿ ಕೆಲಸ ಮಾಡಿದ್ರು ಕೂಡ ಮಕ್ಕಳಿಗೆ ಜೋರ್ ಮಾಡ್ತಾರೆ, ಓದು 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 ಅಂತೇಳಿ, ಹೌದಲ್ಲ?
ಹೌದು.
ಅಂತಂದ್ರೆ ಓದ್ಲಿ ಕಲಿಸಿದ್ರೆ ಮಕ್ಕಳನ್ನು ನೀವು ಕರ್ಕೊಂಡು ಇಲ್ಲಿ ಸಾಲ ಮಾಡಿಸೋದು, ಕಣಿ ತೆಗಿಸೋದು, ಗಿಡ ನೆಡೆಸೋದು, ಗೊಬ್ಬರ ಹಾಕೋದು ಮಾಡ್ತಿದ್ದೀರಲ್ಲ, ಏ ಏನ ಯಾರ್ದು ತಕರಾರು ಇಲ್ಲೋ ನಿಮ್ಗೆ ನಿಮ್ಮ ಪೇರೆಂಟ್ಸ್ ಇದ್ದು?
ಅಂಥದ್ದು ತಕರಾರು ತಕರಾರಂತ ಏನಿಲ್ಲ ಅಂತದ್ದು.
ಹಾ.
ಮಕ್ಕಳಿಗೆ ತುಂಬಾ ಆಸಕ್ತಿ ಇದೆ.
ಹಾ.
ಮತ್ತೆ ಅದರೊಟ್ಟಿಗೆ ಮಕ್ಕಳೊಟ್ಟಿಗೆ ಮಕ್ಕಳನ್ನೇ ಬಿಡುವುದಿಲ್ಲ ನಾವು.
ಹಾ.
ಮಕ್ಕಳೊಟ್ಟಿಗೆ ನಾವು ಸೇರಿಸಿ ಒಟ್ಟಿಗೆ ಮಾಡೋದಂತದ್ದು.
ಹಾ.
ನಾವು ಕೂಡ ಒಟ್ಟಿಗೆ ಸೇರಿಸಿ ಮಾಡ್ತೇವೆ, ಒಟ್ಟಿಗೆ ಸೇರಿ ಮಾಡ್ತೇವೆ ಹಾಗೆ.
ಹಾ. ಹಾ. ಇದಕ್ಕೆ ಬೀಜಗಳು ತುಂಬಾ ಇಂಪಾರ್ಟೆಂಟ್.
ಹೌದು, ನಾವು ಸ್ವಲ್ಪ ಮನೆಯಿಂದ ಮತ್ತೆ ಅಂಗಡಿಯಿಂದ, ನಾವು ಮೂಡುಬಿದ್ರೆಯಿಂದ ಎಲ್ಲಿ ಒಳ್ಳೆಯ ತಳಿಯ ಒಂದು ಬೀಜ ಸಿಗ್ತದೆ ಅಲ್ಲಿಂದ ನಾವು ತಂದದ್ದಾಗಿ.
ಎಲ್ಲಿಂದ ಕಲೆಕ್ಟ್ ಮಾಡಿದ್ರಿ ಇದಕ್ಕೆಲ್ಲ ಬೀಜಗಳು? ಹಾ. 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 ಅಲ್ಲಿಂದೆಲ್ಲ ಕಲೆಕ್ಟ್ ಮಾಡಿದ್ರಿ.
ಹೌದು, ಗೊಬ್ಬರ ನನ್ನ ಮನೆಯಿಂದ ತಂದಿದ್ದೇನೆ.
ಗೊಬ್ಬರಗಳೆಲ್ಲ?
ಮತ್ತೆ ಮಕ್ಕಳದ್ದು ಸ್ವಲ್ಪ ಸೆಗಣಿ ತಂದಿದ್ದಾರೆ ಮಕ್ಕಳು ಮನೆಯಿಂದ.
ಹಾ. ಹಾ.
ಮತ್ತೆ ನಮ್ಮ ರಾಜೇಶ್ ಶೆಟ್ಟರು ಅಂತ ಒಬ್ಬರಿದೆ, ಅವರ ಮನೆಯಿಂದ ತಂದಿದ್ದೇವೆ.
ಹಾ.
ಅದು ನಮ್ಮ ಅಧ್ಯಕ್ಷರು, ಶಾಲೆ ಅಧ್ಯಕ್ಷರು ತುಂಬಾ ಇದಕ್ಕೆ ಆ, ಸಹಕಾರ ಕೊಟ್ಟಿದ್ದಾರೆ. ಮೊದಲು ಪ್ರಾರಂಭಕ್ಕೆ ಅವರದ್ದೇ, ಅವರಿಗೆ ನಾವು ಹೇಳ್ಬೇಕಾದದ್ದು.
ಹ್ಮ್. ಹ್ಮ್.
ಮತ್ತೆ ಶಿಕ್ಷಕರು, ಆ, ನಮ್ಮ ಮಾತಾಜಿಯವರು, ಈ ಶಾಲೆಯ ಮಾತಾಜಿ, ಮತ್ತೆ ನಮ್ಮ ಮಕ್ಕಳಿದ್ದಾರೆ, ಮಕ್ಕಳಿಗೆ ಕೂಡ ಹೇಳ್ಬೇಕಾದದ್ದು.
ಹ್ಮ್. ಹ್ಮ್. ಮತ್ತೆ ಪೇರೆಂಟ್ಸ್ಗೆ.
ಪೇರೆಂಟ್ಸ್ ಪೇರೆಂಟ್ಸ್ ಯಾವುದೇ ರೀತಿಯ ತಕರಾರಿಲ್ಲದೆ.
ಹಾ. ನಮ್ಮೊಟ್ಟಿಗೆ ಈ ಶಾಲೆಯ ವಿದ್ಯಾರ್ಥಿಗಳಿದ್ದಾರೆ, ಎಲ್ಲ ಪ್ರತಿನಿತ್ಯ ಕೆಲಸ ಮಾಡ್ತಾರೆ. ಇವರು ವಿದ್ಯಾರ್ಥಿಗಳ ಪ್ರತಿನಿಧಿಗಳು, ಯಾಕಂದ್ರೆ ತುಂಬಾ ಜನ ವಿದ್ಯಾರ್ಥಿಗಳು ಇಲ್ಲಿ ಕೆಲಸ ಮಾಡ್ತಾರೆ, ಅವರೆಲ್ಲರನ್ನು ಮಾತಾಡ್ಸಕ್ಕಾಗಲ್ಲ. ನಮ್ಮ ಜೊತೆ ಒಂಬತ್ತನೇ ಕ್ಲಾಸ್ನ ಅನ್ಶುಲ್ ಇದ್ದಾರೆ. ಅನ್ಶುಲ್, ಹೇಗೆ ಅನ್ಸುತ್ತೆ ಆಟ ಆಡುವಂತ ಟೈಮಲ್ಲಿ ನೀವು ಇಲ್ಲಿ ಕೆಲಸ ಮಾಡ್ತಿರ್ತೀರಿ?
ತುಂಬಾ ಖುಷಿ ಆಗ್ತದೆ. ನಾವು ಬೆಳಿಗ್ಗೆ ಬೇಗ ಬಂದು ಗಿಡಗಳಿಗೆ ನೀರು ಹಾಕ್ತೇವೆ, ಆಮೇಲೆ ಗೊಬ್ಬರ ಹಾಕ್ತೇವೆ, ಆಮೇಲೆ ಮಾತಾಜಿನವರೊಟ್ಟಿಗೆ ಕೆಲಸ ಮಾಡ್ಲಿಕ್ಕೆ ಹಾಗೂ ಕೃಷಿ ಮಾಡ್ಲಿಕ್ಕೆ ತುಂಬಾ ಖುಷಿ ಆಗ್ತದೆ.
ಹಾ.
ಇದನ್ನೆಲ್ಲ ನೋಡಿ ಮನೆಯಲ್ಲಿ ಕೂಡ ಕೃಷಿ ಮಾಡ್ಬೇಕಂತ ಆಸಕ್ತಿ ಬಂದಿದೆ.
ಹಾ.
ಹಾಗೂ ಕ್ಲಾಸಲ್ಲಿ ಇರುವಾಗ ನಮ್ಗೆ ಮಾತಾಜಿನವರು ಕರೆದಾಗ ತುಂಬಾ ಖುಷಿ ಆಗ್ತದೆ ಕೃಷಿ ಮಾಡ್ಬೇಕಂತ.
ಹಾ.
ಹಾಗೆ.
ಹಾ. ಈಗ ಮನೆಯಲ್ಲಿ ಬೈಯೋದಿಲ್ಲ, ಅಲ್ಪ ಬರ್ಬೋದು, ದೈನ ಡ್ರಾಪ್ ನೀರು ಡ್ರಾಪ್ ಮೂಲಾಬ್ಜ ಅಂತೇಳಿ.
ಇಲ್ಲ, ಬೈಯುದಿಲ್ಲ.
ಹಾ,
ಇಲ್ಲ, ಅವರು ಸಹ ಸಪೋರ್ಟ್ ಮಾಡ್ತಾರೆ.
ಹೌದಾ?
ಹಾ ಹಾ ಹೌದು.
ಮನೆಯಲ್ಲಿ ಮಾಡ್ತಿದ್ದೀರಾ? ಕೈತೋಟ ಎಲ್ಲ ಮಾಡ್ತಿದ್ದೀರಾ? ನೋಡಿ, ಇಲ್ಲಿ ಒಂದು ಪ್ರಕೃತಿಯ ಕೌತುಕವನ್ನು ನಿಮಗೆ ತೋರಿಸ್ತೇನೆ. ಈ ತುಂಬಾ ಜನರು ಅನ್ಕೊಂಡಿದ್ದಾರೆ ಈ ವೆರೈಟಿಯ ಸೋರೆಕಾಯಿ ಅಂತ ಅನ್ಕೊಂಡಿದ್ದಾರೆ. ಇದನ್ನು ಇದರ ಪಕ್ಕದಲ್ಲಿ ಕುಂಬಳಕಾಯಿ ಹಾಕಿದ್ದಾರೆ ನೋಡಿ. ಇದು ಸಿಹಿ ಕುಂಬಳಕಾಯಿ ಮತ್ತು ಅದು ಸೋರೆಕಾಯಿ. ಸಾಧಾರಣವಾಗಿ ಸೋರೆಕಾಯಿ ಈ ಕಲರ್ ಬರಲ್ಲ. ಆ, ಅಂದ್ರೆ ಅದರ ಪರಾಗಸ್ಪರ್ಶ ಆಗುವ ಸಂದರ್ಭದಲ್ಲಿ ಸ್ವಲ್ಪ ಕ್ರಾಸ್ ಪಾಲಿನೇಷನ್ ಆದಾಗ ಈ ರೀತಿಯ ಕಲರ್ ಬರ್ತದೆ. ಅಂದ್ರೆ ಇದು ಕುಂಬಳಕಾಯಿಯ ಕಲರ್, ಸೋರೆಕಾಯಿ. ತುಂಬಾ ಜನರಿಗೆ ಅನ್ಕೊಂಡು ಇದೊಂದು ವೆರೈಟಿ ಅಂತ, ಇದೊಂದು ವೆರೈಟಿ ಅಲ್ಲ. ಇದರದ್ದು ನಿಮಗೆ ಆ, ಸಣ್ಣದಾಗಿರುವಂತ ನಿಮಗೆ ಅದರದ್ದು ಮಿಡಿ ನಿಮಗೆ ಕಾಣ್ತಾ ಇರಬಹುದು, ಮತ್ತೆ ಅದರದ್ದು ಮಿಡಿ ಕಾಣ್ತಾ ಇರಬಹುದು. ಅದು ಎರಡು ಆಡ್ ಆದಾಗ ಈ ಕಲರ್ ಬರ್ತದೆ. ಆ ಕಾರಣಕ್ಕೋಸ್ಕರ ಸ್ವಲ್ಪ ಹತ್ರ ಬನ್ನಿ. ಆ ಕಾರಣಕ್ಕೋಸ್ಕರ ನೋಡಿ ಇದರ ಗಾತ್ರ ತುಂಬಾ ದೊಡ್ಡದಾಗಿದೆ. ಇದು ಇಷ್ಟು ದೊಡ್ಡದು ಬರಲ್ಲ, ಇದು ನಮ್ಮ ಹತ್ರ ಇದೆ ಪಿಯರ್ಸ್ ಸೋರೆಕಾಯಿ ಅಂತ ಇದು ಕೇಳುವಂಥದ್ದು. ಇದು ಇಷ್ಟು ಗಾತ್ರ ಬರಲ್ಲ. ಅದು ಕುಂಬಳಕಾಯಿಯೊಟ್ಟಿಗೆ ಸಿಹಿ ಕುಂಬಳದೊಟ್ಟಿಗೆ ಫಾರ್ಮೇಶನ್ ಆಗಿದ್ದಕ್ಕೆ ಈ ರೀತಿ ಬಂದಿರುವಂಥದ್ದು. ಇಲ್ಲಿಯೂ ಕೂಡ ನಿಮಗೆ ಕುಂಬಳಕಾಯಿಯಾಗಿ ಇದನ್ನು ಕಾಣಬಹುದು. ಇದು ಒಂದು ಪ್ರಕೃತಿಯ ವೈಚಿತ್ರ್ಯ ಇದು. ಅಂದ್ರೆ ಇದರಲ್ಲೂ ಈ ರೀತಿಯ ತುಂಬಾ ನಡೀತಾ ಇರ್ತದೆ ಕ್ರಾಸ್ ಪಾಲಿನೇಷನ್ಗಳು. ಅದು ನಮ್ಗೆ ಗೊತ್ತಾಗಲ್ಲ, ನಾವು ಇನ್ನೊಂದು ವೆರೈಟಿ ನಾವು ಅನ್ಕೊಳ್ತೇವೆ. ಆದ್ರೆ ದೊಡ್ಡ ದೊಡ್ಡ ಹೈಬ್ರಿಡ್ ತಳಿಗಳನ್ನು ಮಾಡುವಂಥದ್ದು, ಸೈಂಟಿಸ್ಟ್ಗಳು ಮಾಡುವಂಥದ್ದು ಇದನ್ನೇ. ಆದ್ರೆ ನಮ್ಗೆ ಇದು ಗೊತ್ತಿಲ್ಲ ಇದು ಹೇಗೆ ಅಂತೇಳಿ. ಆ ರೀತಿ ಒಂದು ಹೊಸ ಸಿಸ್ಟಮ್ ಈ ಶಾಲೆಯ ಪಕ್ಕದಲ್ಲಿ ನಡೆದಿದೆ ನೋಡಿ. ಈ ರೀತಿ ಇಡೀ ಶಾಲೆಯಲ್ಲಿ ಒಂದು ಒಳ್ಳೆ ಕೈತೋಟವನ್ನು ನಿಮಗೆ ತೋರಿಸಿದ್ವಿ. ಇದು ದೊಡ್ಡ ತೋಟ ಇದು ನೋಡಿ. ಇದಕ್ಕಿಂತ ಒಂದು ಮೂರ್ನಾಲ್ಕು ದಿನಕ್ಕಿಂತ ಮೊದಲು ನಾನೊಂದು ವಿಡಿಯೋ ಬಿಟ್ಟಿದ್ದೆ.
ನಮ್ಮ ಊರಿನ ಅರಿವೆ ಇದು ಇದು ಅಳಿವಿನ ಅಂಚಿನಲ್ಲಿರುವಂಥದ್ದು. ಹೈಬ್ರಿಡ್ ಅರಿವೆಗಳ ಉಪದ್ರದಲ್ಲಿ ಈ ಅರಿವೆ ಎಲ್ಲ ನಶಿಸಿ ಹೋಗ್ತಾ ಇದೆ. ಅದಕ್ಕೋಸ್ಕರ ಇದನ್ನು ಉಳಿಸಿ ಈ ಶಾಲೆಗೆ ಕೊಟ್ರೆ ಇಲ್ಲಿ ಸುಮಾರೊಂದು ಐನೂರು ಮನೆಗಳಿಗೆ ಈ ಅರಿವೆ ಬೀಜ ಹೋಗ್ತದೆ ಅನ್ನುವಂಥ ಕಾರಣಕ್ಕೋಸ್ಕರ ಈ ಶಾಲೆಗೆ ಮತ್ತು ಇವರ ಕೈತೋಟದ ಎಲ್ಲ ವ್ಯವಸ್ಥೆಗಳಿಗೆ ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆ ಇದ್ರ ಜೊತೆ ಕೈ ಜೋಡಿಸಿ ಇನ್ನೂ ಟಾಪ್ ಆಗಿರುವಂಥ ಕೈತೋಟವನ್ನು ಮುಂದಿನ ವರ್ಷಕ್ಕೆ ನಿಮಗೆ ಇದೇ ರೀತಿಯ ಒಂದು ವಿಡಿಯೋದ ಮುಖಾಂತರ ನಿಮಗೆ ತೋರಿಸ್ತೇನೆ. ನಮ್ಮ ಜೊತೆ ಶಾಲೆಯ ಎಚ್ ಎಂ ಇದ್ದಾರೆ. ಪ್ರತಿಯೊಂದಕ್ಕೂ ಕೂಡ ಒಂದು ಪ್ರೇರಣೆಯಾಗಿ ಸರ್ ನಿಮಗೆ ಈ ರೀತಿ ಒಂದು ಹ್ಯಾಂಡಲ್ ಮಾಡ್ತಿದ್ರಿ, ಎಷ್ಟು ಸಣ್ಣ ವಯಸ್ಸಲ್ಲಿ ಇಷ್ಟು ಹೆಚ್ಚು ಮಕ್ಕಳು, ಎಷ್ಟು ಜನ ಶಿಕ್ಷಕರನ್ನು, ನಿಮಗೆ ನಮ್ಮ ಕಡೆ ಧನ್ಯವಾದಗಳು ಸರ್.
ನಿಮಗೂ ಸಹ Sampoorna Sahaja Krishi ಯೂಟ್ಯೂಬ್ ಚಾನೆಲ್ ಅವರಿಗೆ ಸಹ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತಾ ಇದ್ದೀವಿ. ಸಾಧಾರಣ ಒಂದು ಮೂರು ನಾಲ್ಕು ತಿಂಗಳಿಂದ ಒಂದು ಯೋಜನೆಯನ್ನ ಹಾಕೊಂಡು ನಾವು ಈ ಆ, ಕೃಷಿಯನ್ನ ನಾವು ಪ್ರಾರಂಭ ಮಾಡಿದ್ವಿ. ಅಂದ್ರೆ ಎಲ್ಲ ಶಿಕ್ಷಕರು ಮತ್ತೆ ಮಕ್ಕಳ ಸಂಪೂರ್ಣ ಸಹಕಾರದಿಂದ ಈ ಮಟ್ಟಕ್ಕೆ ನಾವು ಇಲ್ಲಿ ತನಕ ಬಂದಿದ್ದೀವಿ. ಆದ್ರೆ ಇನ್ನು ಮುಂದಕ್ಕೆ ನಮಗೊಂದು ಸರಿಯಾದ ಯೋಜನೆ ಸಿಕ್ಕಿದೆ, ನಾವು ಇನ್ನೂ ಏನು ಮಾಡಬಹುದು ಅಂತೇಳಿ. ಮತ್ತೆ ಆ, Sampoorna Sahaja Krishi ಯೂಟ್ಯೂಬ್ ಚಾನಲ್ ಇಂದ ನಮಗೂ ಸಹ ಒಂದು ಕೆಲವೊಂದು ಮಾರ್ಗದರ್ಶನಗಳು ಸಹ ಸಿಕ್ಕಿದೆ. ಹಾಗಾಗಿ ಮುಂದೆ ನಾವು ಇದನ್ನ ಇನ್ನು ದೊಡ್ಡ ಮಟ್ಟದಲ್ಲಿ ನಾವು ಬೆಳೆಯುವ ಹಾಗೆ ನಾವು ಯೋಜನೆಯನ್ನ ಹಾಕೊಳ್ತೀವಿ.